ಅದು ಅಧರ್ಮದ ಮಾರ್ಗದಿಂದ ಬಂದ ಸಂತೋಷವಾದರೆ?
ಮಂಡೋದರಿ, ನೀನು ನನಗೆ ಧರ್ಮ ಧರ್ಮಗಳ ಬಗ್ಗೆ ಉಪದೇಶ ಮಾಡಲು ಬಂದಿದ್ದರೆ ಬಂದ ದಾರಿ ಹಿಡಿದು ಹೋಗು. ನಿನ್ನ ಉಪದೇಶದಿಂದ ನನ್ನ ಸಂತೋಷದ ಕ್ಷಣಗಳನ್ನು ಹಾಳು ಮಾಡಬೇಡ.
ಪ್ರಭು, ಅಬಲೆಯಾದ ಸ್ತ್ರೀ ಹತ್ಯೆಯಿಂದ ಪಡೆದ ಸಂತೋಷ ವಿಕೃತ ಸಂತೋಷ. ಸ್ತ್ರೀ ಹತ್ಯೆ ಮಹಾಪಾಪ. ಆ ಪಾಪ ಕೃತ್ಯದಿಂದ ಸಂತೋಷ ಪಡುವುದು ಇನ್ನೂ ಹೆಚ್ಚಿನ ಪಾಪ.
ಮಂಡೋದರಿ, ನೀನು ಯಾವ ಸ್ತ್ರೀ ಹತ್ಯೆಯ ವಿಷಯವನ್ನು ಮಾತನಾಡುತ್ತಿರುವೆ?
ಏಕೆ ಪ್ರಭು, ರಣರಂಗದಲ್ಲಿ ನಿಮ್ಮ ಪುತ್ರ ಮಹಾಪತಿವ್ರತೆಯಾದ ಸೀತೆಯ ಹತ್ಯೆ ಮಾಡಿರುವುದು ನಿಮಗೆ ತಿಳಿದಿಲ್ಲವೇ?
ಆಹ್, ತಿಳಿದಿದೆ ತಿಳಿದಿದೆ. ಅದಕ್ಕೆ ಅದಕ್ಕೆ ಈ ಸಂತೋಷ.
ಪ್ರಭು, ಅಂಥ ಪಾಪ ಕಾರ್ಯ ಮಾಡುವುದರಿಂದ ನಿಮ್ಮ ಪುತ್ರನನ್ನು ತಡೆಯದೆ ಸಂತೋಷ ಪಡುವುದು ಧರ್ಮವೋ ಅಧರ್ಮವೋ?
ನನ್ನ ಪುತ್ರ ರಾಮನ ಪರಾಭವಕ್ಕೆ ಏನು ಬೇಕೋ ಅದನ್ನೇ ಮಾಡಿದ್ದಾನೆ. ಅದರ ಬಗ್ಗೆ ನೀನು ಚಿಂತಿಸುವ ಅಗತ್ಯವಿಲ್ಲ.
ಇದೇನು ಪ್ರಭು?